ಇದೇ ತಿಂಗಳು ನೈನ್ಟೀನ್ತು ನನ್ನ ಮೂರನೇ ಸಿನಿಮಾ Hiranya ರಿಲೀಸ್ ಆಗ್ತಾ ಇದೆ. ತುಂಬಾ ಖುಷಿ ಇದೆ. ಒಂದು ಟೂ ಇಯರ್ಸ್ ಜರ್ನಿ ಇದು. ಆ, ಪ್ರವೀಣ್ ಬಂದು ಕತೆ ಹೇಳಿದಾಗ ತುಂಬ ಎಕ್ಸೈಟ್ ಮಾಡಿತ್ತು. ಅದೇ ಥರ ಸಿನಿಮಾ ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ತುಂಬ ಖುಷಿ ಆಗುತ್ತೆ ಇಂಥ ಹೊಸ ಹೊಸ ಟೀಮ್ಗಳ ಜೊತೆ ಕೆಲಸ ಮಾಡೋದು. ಒಂದು ಪ್ರಾಮಿಸ್ ಮಾಡ್ಬೋದು, ಒಂದು ಕನ್ನಡಕ್ಕೆ ಒಳ್ಳೆ ಸಿನಿಮಾ ಆಗತ್ತೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ನಿಮ್ಮ ಹತ್ತೊಂಬತ್ತನೇ ತಾರೀಕು ತುಂಬ ಫ್ರೀ ಮಾಡಿಕೊಂಡು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಸಹಕಾರ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you.
ಸಿನಿಮಾದಿಂದ ಸಿನಿಮಾ ಡಿಫ್ರೆಂಟ್ ಆಗಿರುತ್ತೆ. ಬಿಚ್ಚುಗತ್ತಿ ಹೋಲಿಸ್ಕೊಂಡ್ರೆ Hiranya ಸಿನಿಮಾ ತುಂಬಾ ಡಿಫ್ರೆಂಟ್ ಆಗಿದೆ. ಯಾವ ತರ ಜಾನರ್ ಇರುತ್ತೆ, ಹೇಗೆ ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಇಟ್ಕೊಂಡು ಬರ್ಬೇಕು?
ಅಂದರೆ ನಾನು ನಂಬೋದು ಒಬ್ಬ ಕಲಾವಿದನಾಗಿ ಬೇರೆ ಬೇರೆ ಪಾತ್ರಗಳಲ್ಲಿ ಗುರುತಿಸ್ಕೊಬೇಕು ಅಂತ. ಸೊ ಬಿಚ್ಚುಗತ್ತಿ ಮಾಡಿದಾಗ ಆ ಮೈಂಡ್ ಸೆಟ್ಟಲ್ಲಿದ್ದೆ ನಾನು. ಅದಾದ್ಮೇಲೆ ಒಂದು ಆ್ಯಕ್ಷನ್ ಸಿನಿಮಾ, ಒಂದು ಗ್ಯಾಂಗ್ಸ್ಟರ್, ಒಬ್ಬ ರೌಡಿ ಜೀವನ ಹೇಗಿರತ್ತೆ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕಾಗಿತ್ತು. ಸೊ ಆ ಟೈಮಲ್ಲಿ ಬಂದಂಥ ಕತೆ ಇದು. ತುಂಬ ಚೆನ್ನಾಗಿದೆ. ನಿಮಗೆ ಟ್ರೈಲರ್ ನೋಡಿದ ತಕ್ಷಣ ಗೊತ್ತಾಗತ್ತೆ ಇದು ಯಾವ ಜಾನರಲ್ಲಿ ಬರುತ್ತೆ ಸಿನಿಮಾ ಅಂತ. ಒಂದು ಒಬ್ಬ ಗ್ಯಾಂಗ್ಸ್ಟರ್ಗೂ ಒಬ್ಬ ಮಗುಗೂ ಯಾವ ಸಂಬಂಧ ಇರುತ್ತೆ, ಅವ್ರಿಗೋಸ್ ಆ ಮಗುಗೋಸ್ಕರ ಏನೆಲ್ಲ ಮಾಡ್ತಾನೆ ಅವನು ಅನ್ನೋದು ನನಗೆ ತುಂಬ ಎಕ್ಸೈಟ್ ಮಾಡ್ತು ಪಿಕ್ಚರು, ಆ ಲೈನು. ಸೊ ಅದಕ್ಕೋಸ್ಕರ ನಾನು ಆ ಸಿನಿಮಾನ ಒಪ್ಕೊಂಡೆ. ಅದ್ಭುತವಾದ ಆ್ಯಕ್ಷನ್ಸ್ಗಳನ್ನ ನೋಡ್ಬೋದು ಈ ಸಿನಿಮಾದಲ್ಲಿ. ತುಂಬ ಪ್ರೊಡಕ್ಷನ್ ತುಂಬ ಖರ್ಚು ಮಾಡಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ರಿಚ್ ಆಗಿ ಬಂದಿದೆ ಸಿನಿಮಾ. ಒಂದು ಒಂದು ಪ್ರಾಮಿಸಿಂಗ್ ಆಗಿದೆ. ಅಂದರೆ ಜನದ ನೂರು ರೂಪಾಯಿಗೆ ಎಲ್ಲೂ ಮೋಸ ಆಗದೆ ಒಂದು ಟೂ ಅವರ್ಸ್ ಎಂಟರ್ಟೈನ್ ಮಾಡೋಕ್ಕೆ ಏನೇನು ಬೇಕೋ ಅದೆಲ್ಲ ಇದೆ.
ಆಕ್ಚುಲಿ Hiranya ಅಂದ್ರೆ ಏನು?
Hiranya ಅಂದ್ರೆ ಒಬ್ಬ ಗ್ಯಾಂಗ್ಸ್ಟರ್ ನೇಮು. ಒಂದು ಒಂದು ನೆಗೆಟಿವ್ ನೇಮ್ ಬೇಕಾಗಿತ್ತು. Hiranya ಕಶಿಪು, ಒಬ್ಬ ನೆಗೆಟಿವ್ ಪರ್ಸನ್ ಯಾವ ಥರ ಮುಂದೆ ಅವ್ನ ಲೈಫ್ ತಗೊಂಡು ಹೋಗ್ತಾನೆ, ಒಂದು ಫೈವ್ ಡೇಸಲ್ಲಿ ಅವ್ನ ಲೈಫಲ್ಲಿ ಏನೇನು ಅಲ್ಲ ಆಗತ್ತೆ ಅನ್ನೋದೇ Hiranya ಕಥೆ.
ಗ್ಯಾಂಗ್ಸ್ಟರ್ ಬಿಟ್ಟು ಒಂದಿಷ್ಟು ರೊಮ್ಯಾಂಟಿಕ್ ಸೀನ್ ಟೀಸರ್ ಟ್ರೈಲರ್ ಆಗಿರೋದು.
ಅಂದ್ರೆ ಅವ್ನ ಗ್ಯಾಂಗ್ಸ್ಟರ್ ಲೈಫಲ್ಲಿ ಇರತ್ತಲ್ಲ ಒಂದು ಫೀಲಿಂಗೇ ಇಲ್ದಿರುವಂತ ಒಬ್ಬ ವ್ಯಕ್ತಿ ಒಂದ್ ಮಗು ಜೊತೆ ಸೇರಿ ಹೇಗ್ ಮಗು ಆಗ್ತಾನೆ ಅನ್ನೋದು ಒಂದು ಸಿನಿಮಾ. ಆ ಅವನ ಲೈಫಲ್ಲಿ ಎಲ್ಲ ಬಂದು ಹೋಗೋರು ಒಂದಷ್ಟು ಜನ ಇರ್ತಾರೆ. ಸೊ ಅದರಿಂದ ಅದೆಲ್ಲ ಒಂದಷ್ಟು ಬರುತ್ತೆ. ಒಂದ್ ಒಂದು ಪ್ರಾಸ್ಟಿಟ್ಯೂಟ್ ಸವಾಸ ಇರುತ್ತೆ ಅವನಿಗೆ, ಅಂದ್ರೆ ಫ್ಯಾಮಿಲಿ ಇರಲ್ಲ ಅವನಿಗೆ, ಒಂದು ಪ್ರಾಸ್ಟಿಟ್ಯೂಟ್ ಸವಾಸ ಇರುತ್ತೆ. ಸೊ ಆ ಸೀನ್ಗಳವೆ.
ಓವರಾಲ್ ಆಗಿ ಕೊನೆಯದಾಗಿ ಅವ್ರಿಗೆ ಆಡಿಯನ್ಸ್ಗೆ ಏನು ಹೇಳೋದು?
ಇದೇ ನೈನ್ಟೀನ್ತು ಬೇರೆ ಪ್ರಯತ್ನದಲ್ಲಿ ಬರ್ತಾ ಇದ್ದೀವಿ. ಇಷ್ಟು ವರ್ಷ ನಮ್ಮ ತಂದೆಗೆ ಹೇಗೆ ಸಪೋರ್ಟ್ ಮಾಡಿದ್ರು ಹಾಗೆ ನಿಮ್ಮ ಸಪೋರ್ಟ್ನ ಮುಂದುವರಿಸ್ಬೇಕು ಅಂತ ಕೇಳ್ಕೊತಿದ್ದೀನಿ. ನೀವು ಕೊಡೋ ನೂರು ರೂಪಾಯಿಗೆ ಎಲ್ಲೂ ಮೋಸ ಆಗಲ್ಲ. ಎಷ್ಟೇ ಆಗಲಿ ಕಷ್ಟಪಟ್ಟು ಬೇರೆ ಬೇರೆ ಪಾತ್ರಗಳಲ್ಲಿ ಗುರುತಿಸ್ಕೋಬೇಕು ಅಂತ ಇದ್ದೀನಿ. ಒಳ್ಳೇದಾಗಲಿ. Thank you so much. ಎಲ್ಲರೂ ನೈನ್ಟೀನ್ತ್ ಒಟ್ಟಿಗೆ ಸಿನಿಮಾ ನೋಡೋಣ. ನಮ್ಮ ರಾಜಾಜಿನಗರಲ್ಲಿ ಒಂದು ಒಳ್ಳೆ ರೆಸ್ಟೋರೆಂಟ್ ಓಪನ್ ಆಗಿದೆ, ಮೀನಾಕ್ಷಿ ಕೆಫೆ. ನಾವು ಪ್ರಾಪರ್ ಲೋಕಲ್ ರಾಜಾಜಿನಗರದವರೇ. ಇಲ್ಲಿಗೆ ಒಂದು ಹೋಟೆಲ್ ಬೇಕಾಗಿತ್ತು ಈ ಥರದ್ದು. ತುಂಬ ಖುಷಿ ಆಗುತ್ತೆ. ಇಲ್ಲ ಯಾವುದೇ ಥರದ್ದು ಎಕ್ಸ್ಪೀರಿಯನ್ಸು ಮನೇಲಿ ಏನು ಮಾಡೋ ಅಭ್ಯಾಸ ಇಲ್ಲ. ಸೊ ಫಸ್ಟ್ ಟೈಮೇ ದೋಸೆ ಮಾಡಿದ್ದು, ಅದು ಯಾವ ಥರ ಬಂತು ಅನ್ನೋದು ಗೊತ್ತಿಲ್ಲ. Thank you, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಕ್ಕೆ ರೆಸ್ಟೋರೆಂಟ್ಗೆ. ಬರ್ದು ಬರ್ತಾ ಇರ್ತೀವಿ ಪದೇ ಪದೇ, ಇಲ್ಲೇ ಬರ್ತೀವಿ. ರಾಜಾಜಿನಗರ್ ಬಂದಾಗಲ್ಲ, ನಮ್ಮ ತಂದೆ ಮನೆ ಇಲ್ಲೇ ಇರೋದು, ಬಂದಾಗೆಲ್ಲ ಈ ಕಡೆ ಬರ್ತೀವಿ. ಅಷ್ಟೇ ಅಲ್ಲ.